ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಶ್ರಾವಣ ತಿಂಗಳ ಮೊದಲನೆಯ ದಿನ. ಶ್ರಾವಣ ತಿಂಗಳ ಸ್ಟಾರ್ಟ್ ಆಯ್ತಲ್ವ, ಹಬ್ಬಗಳ ಸಾಲಿದೆ. ಇವತ್ತು ಸೋಮವಾರ, ಅದರಲ್ಲೂ ಸೋಮವಾರನೇ ಮೊದಲನೇ ದಿನ ಬಂದಿರೋದ್ರಿಂದ ಏನೋ ಒಂದು ರೀತಿ ಖುಷಿ ಇದೆ. ಇವತ್ತು ನಾನು ನಮ್ಮ ಮನೇಲಿ ಪೂಜೆ ಇಟ್ಕೊಂಡಿದ್ದೀನಿ. ಅಂದರೆ ನಾವೇ ಮನೇಲಿ ಮಾಡ್ಕೊಳ್ಳೋದು. ಇದು ನಮ್ಮ ಮನೇಲಿ ನಡ್ಕೊಂಡು ಬಂದಿರೋ ಪದ್ಧತಿ ಆಗಿರೋದ್ರಿಂದ ಸಣ್ಣ ಪ್ರಮಾಣದಲ್ಲಿ ಪೂಜೆಯನ್ನು ಮಾಡ್ತೀವಿ. ಅಂದರೆ ಈಗ ನಾನು ಮಾರ್ಕೆಟ್ ಕಡೆಗೆ ಹೋಗಿ ಬಂದೆ ಈಗ. ಅಂದರೆ ಸ್ವಲ್ಪ ಕೆಲಸ ಇತ್ತಲ್ವ, ಮುಗಿಸ್ಕೊಂಡು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಪೂಜೆಗೆ ಏನಾದರೂ ಫಸ್ಟ್ ಡೇ ಅಲ್ವಾ ಇದು, ಹಾಗಾಗಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಇದ್ದೀನಿ. ಸಾವಿಗೆ ಪಾಯಸವನ್ನು ಮಾಡ್ತಾಯಿದ್ದೀನಿ ಒಂದು ಸ್ವಲ್ಪ. ಅಂದರೆ ನಮ್ಮ ಮನೇಲಿ ಯಾರೂ ಜಾಸ್ತಿ ಸ್ವೀಟೆಲ್ಲ ತಿನ್ನಲ್ಲ, ಆದರೂ ದೇವ್ರಿಗೆ ನೈವೇದ್ಯಕ್ಕೆ ಮಾಡ್ತಾ ಇದ್ದೀನಿ. ಹಾಗೆ ಪೂಜೆಗೂ ಕೂಡ ರೆಡಿ ಮಾಡ್ಕೋಬೇಕು. ಈಗ ಪೂಜೆ ಮಾಡಬೇಕು. ಅಡುಗೆ ನಂತರ ಮಾಡ್ತೀನಿ ನಾನು. ಅಂದರೆ ನಮ್ಮದು ಪೂಜೆ ಎಲ್ಲ ನಂತರ ಆಮೇಲೆ ಮಾಡ್ಬೋದು. ಅಂದರೆ ನಾನೇನು ಮಾಡಿದೆ ಇವತ್ತು, ಹೊರಗಡೆ ಬೇಗ ಮುಗಿಸ್ಕೊಂಡ್ರೆ ಒಳಗಡೆ ನಾವು ಏನಾದರೂ ಮಾಡ್ಬೋದಲ್ವ, ಬೇಗ ಬೇಗ ಮನೆ ಒಳಗಡೆನೇ ಮಾಡ್ತಾ ಇರ್ಬೋದು. ಹಾಗೆ ನಾನು ಮಾರ್ಕೆಟಿಗೆ ಹೋಗಿದ್ದೆ ಅನ್ನಲ್ವ, ಮಾರ್ಕೆಟಿಂದ ಬರುವಾಗ ಸ್ವಲ್ಪ ಹೂವನ್ನು ತಗೊಬಂದಿದ್ದೆ. ಇದು ನಮ್ಮ ಪಕ್ಕದ ಮನೆಯವ್ರದ್ದು ಅಲ್ಲಿ ಅಂಗಡಿ ಇದೆ, ಅವ್ರ ಅಂಗಡಿಯಿಂದನೇ ತಂದಿರೋದು. ತುಂಬ ಚೆನ್ನಾಗಿರೋ ಹೂವು ಸಿಗತ್ತೆ ಅಲ್ಲಿ. ಅಂದರೆ ತಾಜಾ ಇದೆ ಇದು, ಒಂದು ವಾರ ಇಟ್ಕೊಳ್ಬೋದು ನಾವು. ಆದರೆ ನಾನು ಒಂದು ಸ್ವಲ್ಪನೇ ಹೂವನ್ನು ತಂದಿರೋದು, ಅಂದರೆ ಅರ್ಜೆಂಟಿಗೆ ಬೇಕಾಯ್ತಲ್ವ. ಇದೊಂದು 2 ದಿನ ಮಾಡ್ತೀನಿ ನಾನು. ನಮ್ಮ ಮನೇಲಿ ಯಾವುದೇ ಹೂವಿನ ಗಿಡ ಇಲ್ಲ, ಇನ್ನು ಮುಂದೆ ಮಾಡ್ಕೋಬೇಕು. ಇದ್ದರೂ ಕೂಡ ಈಗ ಎಲ್ಲ ಅಲ್ಲೆಲ್ಲ ಹೋಗಲಿಕ್ಕೆ ಆಗಲ್ಲ, ಹೂವೆಲ್ಲ ತೆಗಿಲಿಕ್ಕೂ ಆಗಲ್ಲ, ಮಾರ್ಕೆಟಿಂದ ತರೋದೇ ಆಗಿರತ್ತೆ. ಒಂದು ಸ್ವಲ್ಪ ಹೂವನ್ನು ಎತ್ತಿಟ್ಕೋತಾ ಇದ್ದೀನಿ. ಇದು ಇವತ್ತಿನ ಪೂಜೆಗೆ, ಹಾಗೆ ನಾಳೆ ಪೂಜೆಗೆ ಇದು. ಅಂದರೆ ಈಗಂತೂ ಶ್ರಾವಣ ಅಲ್ವಾ, ಹೂವೆಲ್ಲ ತುಂಬಾ ಬರುತ್ತೆ. ಆದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಆದರೂ ತಗೋತಾರೆ ಜನ, ಬಿಡಲ್ಲ. ಅದರಲ್ಲೂ ನಮ್ಮ ಸಿರ್ಸಿಯಲ್ಲಂತೂ ಶ್ರಾವಣ ತಿಂಗಳಂದರೆ ಎಲ್ಲರ ಮನೆಯಲ್ಲೂ ಹಬ್ಬದ ವಾತಾವರಣ ಇರುತ್ತೆ ಗೊತ್ತಾ. ಪ್ರತಿಯೊಂದು ಮನೆಯಲ್ಲೂ ಶ್ರಾವಣ ತಿಂಗಳಲ್ಲಿ ಪೂಜೆ ಎಲ್ಲ ನಡೆಯುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆನ. ಈ ಶ್ರಾವಣ ಫಸ್ಟ್ ಡೇಯಿಂದ ಗಣೇಶ ಚೌತಿ ಬರೋ ತನಕನೂ ಒಂದು ರೀತಿ ಸಂಭ್ರಮ ಅಂತ ಹೇಳ್ಬೋದು. ನಾನೀಗ ರೆಡಿ ಮಾಡ್ತಾ ಇದ್ದೀನಿ, ಹೂವೆಲ್ಲ ಹಾಕಿ ರೆಡಿ ಮಾಡ್ತೀನಿ. ನಾವೇನು ತುಂಬ ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಸಿಂಪಲಾಗಿ ಮಾಡೋದು. ಅಂದರೆ ನಾವಿವತ್ತು ಪೂಜೆ ಸ್ಟಾರ್ಟಿಂಗ್ ಅಲ್ವಾ, ಅಂದರೆ ಕಳಶ ಹೂಡೋದು ಎಲ್ಲ ಇವತ್ತೆಲ್ಲ ಏನೂ ಮಾಡಲ್ಲ. ಶುಕ್ರವಾರ ದಿನ ಕಳಸ ಹೂಡಿ ಶುಕ್ರವಾರ ಪೂಜೆ ಮಾಡ್ತೀವಿ. ಶನಿವಾರ ಪೂಜೆನೂ ಇದೇ ರೀತಿ ಮಾಡ್ತೀವಿ. ಅಂದರೆ ಶ್ರಾವಣದಲ್ಲಿ ಸ್ವಲ್ಪ ವಿಶೇಷವಾಗಿರುತ್ತೆ ಅಷ್ಟೇ, ಸ್ವಲ್ಪ ಅದಕ್ಕೆ ಟೈಮ್ ಇಟ್ಕೊಂಡು ಪೂಜೆ ಮಾಡ್ತೀವಿ. ಶುಕ್ರವಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿ ಎಲ್ರಿಗೂ ಕರಿತೀವಿ. ಹೀಗೆಲ್ಲ ಇದೆ.
ನಮ್ಮಲ್ಲಿ ಏನು ಗೊತ್ತಾ, ಸೋಮವಾರ, ಶನಿವಾರ, ಶುಕ್ರವಾರ ತುಂಬ ವಿಶೇಷ ದಿನವಾಗಿ ಪೂಜೆ ಮಾಡ್ತೇವೆ. ಮಂಗಳವಾರನೂ ಕೆಲವೊಬ್ಬರು ಮಾಡ್ತಾರೆ, ಮಂಗಳಗೌರಿ ವ್ರತ ಮಾಡ್ತಾರಲ್ವ, ಅವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೇಲಿ ಅದೆಲ್ಲ ಮಾಡಲ್ಲ. ಶುಕ್ರವಾರ ಮತ್ತು ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮಾಡ್ತೀವಿ. ನಾನೀಗ ರೆಡಿ ಮಾಡ್ಕೋತಾ ಇದ್ದೀನಿ. ಅರಿಶಿನ ಮತ್ತು ಕುಂಕುಮ ಎಲ್ಲ ಹಾಕಿ ದೀಪ ಇಡಬೇಕು. ನಂತರ ಇದು ನಮ್ಮ ಅತ್ತೆ ಮಾಡಿಕೊಂಡು ಬಂದಿರೋ ಪದ್ಧತಿ ಆಗಿರೋದ್ರಿಂದ ನಾನಿವತ್ತು ಮಾಡ್ತಾ ಇದ್ದೀನಿ. ನಮ್ಮದು ಹೊಸ ಮನೆ ಅಲ್ವಾ, ಈ ವರ್ಷವೇ ಶ್ರಾವಣ ಪೂಜೆ ಮಾಡ್ತಾ ಇರೋದು. ಅಂದರೆ ನಾವು ಇಲ್ಲಿ ತನಕ ಯಾವುದು ದೇವ್ರದ್ದು ಉತ್ಸವ ಏನೂ ಮಾಡಿರಲಿಲ್ಲ, ಹಾಗೆ ಸುಮ್ಮನೆ ಮನೇಲಿದ್ವಿ ಅಷ್ಟೇ. ಗೃಹ ಪ್ರವೇಶ ಆಯ್ತಲ್ವ, ಇದು ನಮ್ಮ ಮನೇಲಿ ಶ್ರಾವಣದ ಮೊದಲನೇ ಪೂಜೆ, ಮೊದಲನೇ ವರ್ಷ ಅಂತ ಹೇಳ್ಬೋದು. ಹಾಗೆ ದೀಪ ಇಡ್ತಾಯಿದ್ದೀನಿ. ಇದು ದೇವರಿಗಾಗಿ ಇರೋದು, ಬೆಳ್ಳಿಯ ಸಣ್ಣದು ಪುಟ್ಟದ್ದು ದೀಪ ಇಡೋದು. ಹಾಗೆ ತುಪ್ಪದಿಂದ ಸಣ್ಣದು, ಅಂದರೆ ತುಪ್ಪದಿಂದ ದೀಪ ಇಡ್ತಾ ಇದ್ದೀನಿ. ಹಾಗೆ ಎಣ್ಣೆಯಿಂದಲೂ ಒಂದು ದೀಪ ಇಟ್ಟಿದ್ದೀನಿ. ಅಂದರೆ ವಿಶೇಷ ದಿನ ಇದ್ದಾಗ ತುಪ್ಪವನ್ನು ಬಳಸಿ ನಾವು ದೀಪ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ, ನಮಗೆ ಅದು ಒಂದು ರೀತಿ ಖುಷಿ ಕೊಡುತ್ತೆ ಅಷ್ಟೇ. ಹಾಗೆ ಊದುಬತ್ತಿ ಹಚ್ತೀನಿ. ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಮತ್ತಿಲ್ಲಿ ನಾವು ಯಾವುದೇ ರೀತಿಯ ಕಾಯನ್ನು ಇಡೋದಾಗಲಿ ಹಾಗೆ ಅಕ್ಕಿಯನ್ನು ಇಡೋದಾಗಲಿ ಅದೆಲ್ಲ ಮಾಡಲ್ಲ. ಇವತ್ತು ಶುಕ್ರವಾರ ಮಾಡ್ತೀವಿ, ಇವತ್ತು ಸೋಮವಾರ ಅಲ್ವಾ, ಸ್ವಲ್ಪ ವಿಶೇಷವಾಗಿ ಪೂಜೆ ಇದೆ. ಇವತ್ತು ನಾನು ಏನು ಮಾಡಿದೆ ಗೊತ್ತಾ, ನಾನೇ ಪೂಜೆ ಮಾಡಬೇಕು ಅಂತ ಬೆಳಿಗ್ಗೇನೂ ಹೇಳಿದೆ, ನಿನ್ನೆ ಮೊನ್ನೆನೂ ಹೇಳಿಟ್ಕೊಂಡಿದ್ದೀನಿ, ನಾನು ಶ್ರಾವಣ ಮೊದಲನೇ ಪೂಜೆ ನಾನೇ ಮಾಡಬೇಕು ಅಂತ. <laughs> ನಾನೇ ಮಾಡ್ತಾ ಇದ್ದೀನಿ. ಇಷ್ಟೇ, ಒಂದು ಕರ್ಪೂರದ ಆರತಿ ಮಾಡಿದ್ರಾಯಿತು. ನಂತರ ದೀಪ ಹಚ್ಚೋದು, ಊದುಬತ್ತಿ ಬೆಳಗೋದು. ನಮ್ಮದು ತುಳಸಿ ಕಟ್ಟೆ ಇದೆ ನೋಡಿ, ಅಲ್ಲೂ ಕೂಡ ಹೂವೆಲ್ಲ ಹಾಕಿ ದೀಪ ಹಚ್ಚಿದ್ರಾಯಿತು. ಸಿಂಪಲಾಗಿದೆ. ಇದು ನಮ್ಮ ಅತ್ತೆ ಮತ್ತು ಮಾವ ತುಂಬ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದರು. ಶ್ರಾವಣ ತಿಂಗಳೂ ತುಂಬ ಚೆನ್ನಾಗಿ ಮಾಡ್ತಿದ್ರು. ಅಂದರೆ ಪ್ರತಿಯೊಂದು ದಿನ, ಅಂದರೆ ಸೋಮವಾರ, ಶನಿವಾರ, ಶುಕ್ರವಾರ ಇದೇ ರೀತಿ ಪೂಜೆ ಮಾಡೋದು. ನಮ್ಮ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಶ್ರಾವಣ ತಿಂಗಳು ಬಂತು ಅಂದರೆ ಏನೋ ಒಂದು ರೀತಿ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಅಂದರೆ ಪ್ರತಿದಿನವೂ ಹೀಗೆ ಪೂಜೆ ಇರುತ್ತಲ್ವ, ಹಾಗಾಗಿ ಒಂದು ರೀತಿ ಖುಷಿ ಇರುತ್ತೆ, ಎಲ್ಲರೂ ಬರ್ತಾರೆ ಹೋಗ್ತಾರೆ. ಹಾಗೆ ಸ್ವಲ್ಪ ಪಾಯಸ ಮಾಡಿದ್ನಲ್ವ ಸಾವಿಗೆದು, ಅದು ನೈವೇದ್ಯಕ್ಕೆ ತಗೋಗ್ತಾ ಇದ್ದೀನಿ. ನಮ್ಮನೇಲಿ ಯಾರೂ ಸ್ವೀಟೆಲ್ಲ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಮಾಡಿದ್ನಲ್ವ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಹೀಗೆ ಇದೇ ರೀತಿ ಸಿಂಪಲಾಗಿ ಮಾಡೋದು. ಅದರಲ್ಲೂ ನಮ್ಮ ಅತ್ತೆ ತುಂಬ ದೇವ್ರದ್ದು ಪೂಜೆ ಎಲ್ಲ ಮಾಡ್ತಾಯಿದ್ರು, ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದರು. ಹಾಗಾಗಿ ನಾವು ಅದನ್ನು ನಡೆಸ್ಕೊಂಡು ಹೋಗಬೇಕಾಗಿದೆ ಅಲ್ವಾ. ಅದು ನಮಗೆ ಒಳ್ಳೆಯದಾಗಿದೆ ಅಂದರೆ ಅದು ಹಿರಿಯವರಿಂದನೇ ನಮ್ಗೆ ಒಳ್ಳೆಯದಾಗಿರುತ್ತಲ್ವ. ನಮ್ಮ ಮಕ್ಕಳಿಗೂ ಮುಂದೆ ಒಳ್ಳೆಯದಾಗಬೇಕು ಅಂದರೆ ನಾವು ಅದೇ ರೀತಿ ನಾವು ಮನೆ ಮನೆದು ಸಂಪ್ರದಾಯ ಇವೆಲ್ಲ ನಾವು ರೂಢಿಯಲ್ಲಿ ಇಟ್ಕೊಂಡು ಹೋಗಬೇಕು. ಅಷ್ಟೆಲ್ಲ ಮಾಡಲಿಕ್ಕಾಗದೇ ಇದ್ದರೂ ಸ್ವಲ್ಪನಾದರೂ ಮಾಡ್ಕೊಂಡು ಹೋಗಬೇಕು ಅಲ್ವಾ? ನಮಗೆ ತಿಳಿದಷ್ಟು ಮಾಡ್ಕೊಂಡು ಹೋಗ್ಬೋದು. ಹಾಗೆ ದೇವರಿಗೆಲ್ಲ ಕುಂಕುಮ ಹಾಕಿ ಕೈ ಮುಗಿತಾ ಇದ್ದೀನಿ, ಪ್ರಾರ್ಥನೆ ಮಾಡ್ಕೋತೀನಿ. ಎಲ್ರಿಗೂ ಒಳ್ಳೆಯದಾಗಬೇಕು, ಮಕ್ಕಳಿಗೆ, ಮನೆಗೆ ಎಲ್ರಿಗೂ ಒಳ್ಳೆಯದಾಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಇದು ಶುಕ್ರವಾರ ಅಂದರೆ ನಮ್ಮ ಇಲ್ಲಿ ಸಿರ್ಸಿಯಲ್ಲಂತೂ ಪ್ರತಿಯೊಂದು ಮನೇಲೂ ಇದು ಮಾಡೇ ಮಾಡ್ತಾರೆ. ಕಳಶ ಹೂಡಿ ಅಲಂಕಾರ ಮಾಡಿ ಶ್ರಾವಣದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಖುಷಿಯಿಂದ ಮಾಡ್ತಾರೆ. ಅಂದರೆ ತುಂಬಾ ಒಂದು ರೀತಿ ಇದೆಲ್ಲ ಮಾಡಲಿಕ್ಕೆ ಒಂದು ರೀತಿ ಖುಷಿನೂ ಇರುತ್ತೆ, ನೆಮ್ಮದಿನೂ ಸಿಗತ್ತೆ, ಮನೇಲಿ ಒಂದು ರೀತಿ ಕಳೆನೂ ಇರುತ್ತೆ ಅಲ್ವಾ? ಈ ರೀತಿ ಪೂಜೆ ಎಲ್ಲ ಮಾಡೋದು, ಇಟ್ಕೊಳ್ಳೋದು ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ. ದೇವ್ರದ್ದು ಪೂಜೆ ಇದ್ದರೆ ತುಂಬಾ ಇಷ್ಟಪಡ್ತಾರೆ ಪ್ರತಿಯೊಬ್ಬರು ಮಕ್ಕಳು ಕೂಡ.
ನಾವು ನಮ್ಮ ಮನೇಲಿ ಇದೇ ರೀತಿ ಮಾಡೋದು. ನೀವು ಕೂಡ ಇದೇ ರೀತಿ ಮಾಡ್ತೀರಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು ಅನ್ನೋದಿದ್ದರೆ ಅದು ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಪೂಜೆಯಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋತೀನಿ, ಓಕೆನಾ? ಹಾಗೆ ನಾನೀಗ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.